ಕನ್ನಡ ಚಿತ್ರೋದ್ಯಮದ ದಿಕ್ಕನ್ನ ಬದಲಾಯಿಸಿರುವಂತಹ ಕೆಲವೇ ಕೆಲವು ಸಿನಿಮಾಗಳ ಸಾಲಿಗೆ ಕಾಟೇರ ಕೂಡ ಸೇರಿರ್ತಕ್ಕಂಥದ್ದು. ಸೊ ಥಿಯೇಟರ್ ನಲ್ಲಿ ಇಡೀ ಸಂಭ್ರಮ ಮನೆ ಮಾಡಿರ್ತಕ್ಕಂಥದ್ದು, ವಿಶೇಷ ಘಟನೆಗಳಿಗೂ ಕೂಡ ಸಾಕ್ಷಿಯಾಗಿದೆ. ಸೊ ನಿರ್ದೇಶಕ Tarun Sudeer ಅವರಿದ್ದಾರೆ, captain of the ship. Sir, ಒಂದು ಈ ರೀತಿಯ ಸಂಭ್ರಮ ಸಹಜವಾಗಿ ನಾವು ಕೂಡ ತುಂಬ ನೋಡಿ ತುಂಬಾ ದಿನ ಆಗಿತ್ತು. ಈ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಸರ್, ಥಿಯೇಟರ್ನ ಸಂಭ್ರಮ, ಇಡೀ ಜರ್ನಿ ಬಗ್ಗೆ ಮತ್ತೆ ಐವತ್ತು ದಿನದ ಸಂಭ್ರಮದ ಬಗ್ಗೆ.
ಬಹಳ ಖುಷಿ ಇದೆ ಜಗಿನ್. ಅಂದ್ರೆ ಇವತ್ತು ನಾವು ಲಾಸ್ಟ್ ಒಂದ್ ಕೆಲವು ವರ್ಷಗಳಿಂದ ಕೇಳ್ತಾ ಇರೋದನ್ನೇ ಸಿಂಗಲ್ ಸ್ಕ್ರೀನ್ ಗಳು ಮುಚ್ಚೋಗ್ತಾ ಇದೆ, ಥಿಯೇಟರ್ ಜನ ಬರ್ತಾ ಇಲ್ಲ, ಇದೇ ನಡೀತಾ ಇದೆ. ನಾವುಗಳು ಸಿನಿಮಾ ತಂಡದವರು ಒಂದ್ ಒಂದ್ ಫಂಕ್ಷನ್ ಮಾಡೋದು ಅದು ಓಕೆ ಒಂದ್ ಕಡೆ ಯಾವಾಗಲೂ, ಆದ್ರೆ ಒಂದ್ ಥಿಯೇಟರ್ ಅವರೇ ಒಂದ್ ಸಂಭ್ರಮಾಚರಣೆ ಮಾಡ್ತಾರೆ ಅಂತಂದ್ರೆ ಇದು ಇದಕ್ಕಿಂತ ಖುಷಿ ಪಡುವಂತದ್ದು ಇನ್ನೇನಿದೆ ಅಂತ ಹೇಳ್ತಾರೆ. ಇವತ್ತಿಗೆ ಅವರೇ ಥಿಯೇಟರ್ ಅವ್ರು ನನ್ಗೆ ಹೇಳ್ತಾರಲ್ಲ, ಅಷ್ಟು ಎಷ್ಟೋ ವರ್ಷಗಳಾಗೋಯ್ತು ಸರ್, ಒಂದ್ ಐವತ್ತು ದಿವಸ ಸಿನಿಮಾ ನೋಡಿ ಸಿನಿಮಾ, ಆಮೇಲೆ ಜಿನಿನ್ ರನ್ ನಿನ್ನೆ ತನಕನೂ ನಿನ್ನೆ ಸಂಡೇ ಕೂಡ ಶೇರ್ ಬಂದಿದೆ ನಮ್ಗೆ ಅಂತ ಹೇಳ್ತಾರೆ. ಅಂದ್ರೆ ಅದು ಇನ್ನೆಷ್ಟು ನಮ್ಗೆ ಖುಷಿ ಕೊಡುತ್ತೆ ಅಂತ ಮಾಡಿದ್ಕೂ ಸಾರ್ಥಕ ಅಂತ ಅನ್ಸುತ್ತೆ. ಯಾಕಂದ್ರೆ ಪ್ರತಿಯೊಬ್ಬ ಡೈರೆಕ್ಟರ್ ಕತೆ ಬರ್ದಾಗ ದೊಡ್ಡ ಸ್ಕ್ರೀನ್ಗೆ ಬರೆಯೋದು, ಯಾರೋ ಜನ ಮೊಬೈಲ್ ಅಲ್ಲಿ ನೋಡ್ಲಿ ಅನ್ನೋದಕ್ಕೋಸ್ಕರ ಕತೆ ಬರ್ದಿರಲ್ಲ ನಾವು. ನಾವು ಸೌಂಡು, ಗ್ರಾಫಿಕ್ಸ್, ಅದು ಎಮೋಷನ್ಸ್ ಎಲ್ಲ ಪ್ರತಿಯೊಂದು ಡೀಟೇಲಿಂಗ್ ಮಾಡಿರೋದನ್ನೇ ಈ ದೊಡ್ಡ ಪರದೆ ಮೇಲೆ ನೋಡ್ಬೇಕು ಜನ ಅಂತ ಅಂದ್ಬಿಟ್ಟು ಅದಕ್ಕಿಂತ ಹೊಡೆದಾಡಿರ್ತೀವಿ ನಾವು. ಸೊ ಇಲ್ಲಿ ನೋಡಿದಾಗಲೇ ನಮ್ಗೆ ಸಿಗುವಂತದ್ದು ಒಂದು ಖುಷಿ. ಸೊ ಅಂತದ್ರಲ್ಲಿ ಆಮೇಲೆ ಅವರೇ ಹೇಳ್ದಂಗೆ ಅವಾಗ ಒಂದು ಟಾಕ್ ಇತ್ತು, ಮಾಗಡಿ ರೋಡಲ್ಲಿ ಸಿನಿಮಾ ಹೊಡೆದ್ರೆ ಸಿನಿಮಾ ಹಿಟ್ಟು ಅಂತ ಅಂದ್ಬಿಟ್ಟು ಅಂತ. ಸೊ ಅಂತ ಒಂದು ಮಾಗಡಿ ರೋಡಲ್ಲಿ ಇಷ್ಟು ಐವತ್ತು ವರ್ಷದ ಇತಿಹಾಸ ಇರುವಂತ ಒಂದು ಥಿಯೇಟರ್ ನಲ್ಲಿ ಅಷ್ಟು ಚೆನ್ನಾಗಿ ಫಿಫ್ಟಿ ಡೇಸ್ ಕಂಪ್ಲೀಟ್ ಮಾಡಿರೋ ಒಂದು ಸಿನಿಮಾ ಈ ಟೈಮ್ ಅಲ್ಲಿ ಅಂತಂದ್ರೆ ಇದು ನನಗೆ ಒಂದು ಟ್ವೆಂಟಿ ಫೈವ್ ವೀಕ್ಸ್ ಆದ ಒಂಥರ ಖುಷಿ ಇದೆ ಸರ್.
ಸರ್, ಈಗ darshan ಸರ್ ಸಹಜವಾಗಿ ಸಂಭ್ರಮದ ಜೊತೆಗೆ ಅವ್ರ ಸ್ಪಷ್ಟನೆ ಕೊಡೋದೇ ಬೇರೆ ರೀತಿ, ಖಡಕ್ ಆಗಿ ಒಂದು ಸ್ಪಷ್ಟನೆ ಕೊಟ್ಟಿದ್ರು ಆ ಟೈಟಲ್ ವಿಚಾರ. ಸೊ ಕಡೆಗೂ ಕಾಟೇರ ಹುಟ್ಕೊಂಡಿದ್ ಯಾವ ಕ್ಷಣಕ್ಕೆ, ಆ ಟೈಟಲ್ ಯಾವಾಗ ಆಯ್ತು, ಹೇಗೆ ಅನ್ನುವಂಥದ್ದು ಸರ್?
ಕಾಟೇರ ಅಂತ ಟೈಟ್ಲ್ ಬಂದಿದೆ darshan ಸರ್ ಬಾಯಿಂದ. ಅದು ಅಂದ್ರೆ ಇನ್ನ ಕತೆಗೂ ಅಲ್ಲ, ಅವ್ ಅವ್ರಿಗೆ ಇಷ್ಟ ಆಯ್ತಾ ಟೈಟ್ಲ್. ನನಗೆ ಒಂದ್ಸತಿ ಫೋನ್ ಮಾಡಿ ರಿಜಿಸ್ಟರ್ ಮಾಡಿಡು ಅಂತಂದ್ರು. ನಾನು ಅವಾಗಂದೆ ಇದು ನನ್ನ ಬ್ಯಾನರ್ ನಲ್ಲಿ ಜಾಗ ಇಲ್ಲ, ಅವಾಗ ಎರಡೇ ಟೈಟ್ಲ್ ಇತ್ತು ಒಂದು ಬ್ಯಾನರ್ಗೆ ಅಂತ ಅಂದ್ಬಿಟ್ಟು. ಸೊ ಹಂಗಿಲ್ಲ ಅಂತಂದಾಗ ಸೊ ಅವ್ರು ಆಯ್ತು ಅಂತ ಬೇರೆ ಬ್ಯಾನರ್ ಅವಾಗ ಮಾಡ್ಸಿಟ್ಟಿದ್ರು, ಯಾವ್ದಾರ ಕತೆ ಆಗ್ಲಿ ಅಂತ. ಯಾವಾಗ ನಾವು ರಾಬರ್ಟ್ ಮಾಡಿದ್ವಿ, ಅದಾದ್ಮೇಲೆ ಬೇರೆ ಕತೆ ಮಾಡ್ಬೇಕು ಅಂತಿತ್ತು. ಅವಾಗ ಇದು ಬಂದಾಗ ಅದಲ್ಲೇ ಇತ್ತು ಟೈಟಲ್. ಸೊ ಅವ್ರಿಗೆ ಬೇರೆ ಒಂದು ಟೈಟ್ಲ್ ಬೇಕು ಅಂದಾಗ ಅದು ರಾಮಮೂರ್ತಿ ಸರ್ ಹತ್ರ ಇತ್ತು. ಸೊ ಇದು ಕೊಡಿ ಅಂತ ಅಂದ್ಬಿಟ್ಟು ಇಸ್ಕೊಂಡು ಆ ತರದಾಗಿದ್ದು. ಅದೇನು ಜಸ್ಟಿಫಿಕೇಶನ್ ಕೊಟ್ರಲ್ಲ, ಅದು ಹಂಗೆ ಆಗಿದೆ. ಸೊ ಟೈಟಲ್ ಯಾವತ್ತು darshan ಸರ್ದೇ ಐಡಿಯಾ ಇದೆ ಫಸ್ಟ್ ನಾನು.
ಸರ್ ಆಯ್ತು, ಕಾಟೇರ ಕೊಟ್ಟಂತ ಸಕ್ಸಸ್ ಜೊತೆಗೆ ಸಿಂಧೂರ್ ಲಕ್ಷ್ಮಣ ಮತ್ತೆ ರೆಡಿ ಆಗ್ತಿದೆ ಅದೇ ಕಾಂಬಿನೇಷನ್ ಅಲ್ಲಿ. ಸರ್, ಯಾವಾಗಿನ ಶುರು ಆಗ್ಬೋದು, ಹೇಗೆಲ್ಲ ಪ್ಲಾನ್? ಈಗ darshan ಸರ್ ವರ್ಷಕ್ಕೆ ಎರಡ್ ಸಿನಿಮಾ ಬೇರೆ ಕೊಡ್ತೀನಿ ಅಂತ ಖಡಕ್ ಆಗಿ ರೆಡಿ ಆಗ್ತಾ ಇದ್ದಾರೆ.
ಇಲ್ಲ ಈಗ ಫಸ್ಟ್ ಇಲ್ಲ ಈಗ ಫಸ್ಟ್ ಅವ್ರದ್ದು ಕಾನ್ಸಂಟ್ರೇಷನ್ Devil ಇದೆ. ಸೊ ಅದಾದ್ಮೇಲೆ ಇನ್ನೊಂದು ಪಿಕ್ಚರ್ ಆಗ್ಬೇಕು, ಅದಾದ್ಮೇಲೆ ಐವತ್ತೊಂಬತ್ತನೇ ಸಿನಿಮಾ ನಮ್ದು. ಯಾಕಂದ್ರೆ ಲಕ್ಷ್ಮಣನ್ ತುಂಬಾ ಪ್ರಿಪರೇಷನ್ಸ್ ಇದೆ, ಗ್ರೌಂಡ್ ವರ್ಕ್ ತುಂಬಾ ಇದೆ. ಅದು ಐತಿಹಾಸಿಕ, ನಾನೇನು ಸುಮ್ಮನೆ ಕತೆ ಬರ್ದಂಗೆ ಬರೆಯಕ್ಕಾಗಲ್ಲ, ಐತಿಹಾಸಿಕ ಬರೀಬೇಕು. ಆಮೇಲೆ ನಮ್ಮ ತಂದೆ ಅದನ್ನ ಅಷ್ಟು ವರ್ಷಗಳ ಪಾತ್ರ ಮಾಡಿದ್ದಾರೆ, ನನಗೊಂದು ಎಮೋಷನ್ಸ್ ಇದೆ ಆ ಸಿನಿಮಾ ಮೇಲೆ. ಸೊ ನನ್ನ ಲೈಫಿನ ಒಂದು ಒಂದು ವೆರಿ ಇಂಪಾರ್ಟೆಂಟ್ ಸಿನಿಮಾ ಅದು ಅಂತ ನಾನು ಫೀಲ್ ಮಾಡ್ತಾ ಇದ್ದೀನಿ. ಸೊ ಅದೆಷ್ಟಾಗುತ್ತೆ ಅಷ್ಟು the best work ಮಾಡಬೇಕು. ಸೊ ಅದಕ್ಕೆ ಟೈಮ್ ತಗೊಂಡು ವರ್ಕ್ ರೆಡಿ ಮಾಡ್ತೀನಿ.
ಸರ್, ನಾನು ಕೇಳ್ದಂಗೆ ಅಂದ್ರೆ ಅವ್ರ ಆಪ್ತರ ಹತ್ರ ಮಾತಾಡುವಾಗ ಮೊನ್ನೆ ಮೊನ್ನೆನೆ darshan ಸರ್ ಅಂದ್ರೆ ಐತಿಹಾಸಿಕ ಕಥೆ ಅಂದಾಗ ಸಂಗೊಳ್ಳಿ ರಾಯಣ್ಣಗೆ ಆ, ತುಂಬಾ ಆಸಕ್ತಿ ವಹಿಸಿ ಕೆಲಸ ಮಾಡಿದ್ರು, ಆ ತರದ ಆಸಕ್ತಿ ತೋರಿಸಿದ್ರು ಅನ್ನೋಂಥದ್ದು. ಸಿಂಧೂರ ಲಕ್ಷ್ಮಣಗೆ ಎಷ್ಟರ ಮಟ್ಟಿಗೆ ಅವರೆಲ್ಲ ಯೋಚನೆಯಲ್ಲಿ ಇದ್ದಾರೆ ಅನ್ನೋದು?
ಸರ್, ಇದು ಅಷ್ಟೇ. ಆಕ್ಚುಲಿ ಸಿಂಧು ಲಕ್ಷ್ಮಣ ನಾವು ಮಾಡ್ಬೇಕು ಅಂತ ನಾವು ತಗೊಂಡೋ ಸ್ಕ್ರಿಪ್ಟ್ ಅಲ್ಲ, ಅದು ಕೂಡ darshan ಸರ್ ಹೇಳಿದ್ದು, ಅದೊಂದು ಒಳ್ಳೆ ಸಬ್ಜೆಕ್ಟ್ ಅಲ್ಲ ಮಾಡಿ ಅಂತ ಅಂದ್ಬಿಟ್ಟು. ತುಂಬಾ ವರ್ಷ ಹಿಂದಿನ ನಂದ ಕೂಡ ಒಂದ್ಸತಿ ಅಪ್ರೋಚ್ ಮಾಡಿದ್ದೆ darshan ಸರ್ಗೆ, ಕರೆಕ್ಟಾಗಿ ಕೂಡ ಬಂದಿರಲಿಲ್ಲ. ಯಾವಾಗ ನಾವು ಕೆಲಸ ಮಾಡ್ಬೇಕಾ ನಾನು ನೋಡಿ ನೀನ್ ಮಾಡಂಗಿದ್ರೆ ಅದು ಒಳ್ಳೆ ಸಬ್ಜೆಕ್ಟ್, ನಿನ್ ತಂದೆನೋ ಮಾಡಿದ್ರೆ ನಿನ್ಗೆ ಹೆಂಗೆ ಅಂತ ಅನ್ಸುತ್ತೆ ಅಂದ್ರೆ ನಾನು ಹೇಳ್ತೀನಿ ಎನಿ ಟೈಮ್ ನಾನು ಮಾಡ್ತೀನಿ ಆ ಸ್ಕ್ರಿಪ್ಟ್ ಅಂತಂದ್ರೆ ಅಂದಾಗ. ಸೊ ಅವಾಗಿಂದ ಅದ್ರ ಮೇಲೆ ವರ್ಕ್ ಮಾಡ್ಕೊಂಡ್ ಬಂದಿತ್ತು. ಬೇಸಿಕಲಿ darshan ಸರ್ ತುಂಬಾ ಒಲವು, ಅಂದ್ರೆ ಎನಿ ಐತಿಹಾಸಿಕ ಪಾತ್ರ ಅಂತಂದ್ರೆ ತುಂಬಾ ಒಲವು ತೋರಿಸ್ತಾರೆ. ಸೊ ಅವ್ರಿಗೆ ಲಕ್ಷ್ಮಣನ್ ಮೇಲೆ ಕೂಡ ಬಹಳ ಅಪಾರವಾದಂತ ಒಂದು ಪ್ರೀತಿ ಇದೆ. ಆ ಸಿನಿಮಾ ಮಾಡ್ಬೇಕು, ತುಂಬಾ ಚೆನ್ನಾಗಿ ಮಾಡ್ಬೇಕು ಅಂತ ಅವ್ರಿಗೆ ಪ್ರೀತಿ ಇದೆ ಜಾಸ್ತಿ.
ಎಸ್ ಸರ್, ಈಗ ಸಜ್ಜ ಸಹಜ ಕಾಟೇರ ಸರ್ ಫಸ್ಟ್ ಶುರು ಆದಾಗ ನಿಮ್ಮ ಒಂದು ಎಕ್ಸ್ಪೆಕ್ಟೇಷನ್, ನಿರೀಕ್ಷೆ ಏನಿತ್ತು? ಈಗ ಐವತ್ತು ದಿನದ ಸಕ್ಸಸ್ ಅನ್ನ ಕಂಡಿರುವಂತದ್ದು. ಸೊ ಈ ಜರ್ನಿಲಿ darshan ಸರ್ ಹೇಳಿರುವಂತ ಒಂದು ಮಾತು, ವಿಚಾರ ನಿಮ್ಮನ್ನ ಈ ಕ್ಷಣಕ್ಕೆ ಕಾಡುವಂತದ್ದಾದ್ರೆ ಸರ್?
ಇಲ್ಲ, ನನಗೆ ಅವ್ರು ಅವ್ರು ಹೇಳಿದ್ದೆ ಚಿನ್ನ, ನಮಗೆ ಫಿಫ್ಟಿ ಡೇಸು ಅಥವಾ ನಮಗೆ ಸಿನಿಮಾ ಚೆನ್ನಾಗ್ ಆಗೋದು ಸೆಕೆಂಡರಿ ಮನೆ, ಇಂಡಸ್ಟ್ರಿಗೆ ಏನೋ ಒಳ್ಳೇದಾಗತ್ತೆ ಅಂತಿದ್ದಾರೆ, ಥಿಯೇಟರ್ಗಳೆಲ್ಲ ಫೋನ್ ಮಾಡ್ತಿದ್ದಾರೆ, ಎಷ್ಟೊಂದ್ ಜನಕ್ಕೆ ಒಂದು ಬದುಕು ಕಟ್ಕೊಡುತ್ತೆ ಒಂದು ಸಿನಿಮಾ ಅಂತಂದ್ರೆ ಆ ನಿಟ್ಟಿನಲ್ಲಿ ನಾವು ಗೆದ್ದಿದೀವಪ್ಪ, ನೀನು ಅದು ಖುಷಿ ಪಡು ನೀನು ಯಾವಾಗಲೂ ಅಂತ ಅವ್ರು ಅದೇ ಹೇಳಿದ್ರು. ಅವ್ರು ಅವ್ರು ನೋಡಿಲ್ದಾರೆ ಇಟ್ಟಲ್ವಲ್ಲ ಜಗಿನ, ಅವ್ರು ನೋಡಿಲ್ದಾರೆ ಬ್ಲಾಕ್ ಬಸ್ಟರ್ಸ್ಗಳಲ್ಲ, ಬಟ್ ಆದ್ರೂ ಕೂಡ ಈ ಸಿಚುವೇಶನ್ ನಲ್ಲಿ ಈ ಸಿನಿಮಾ ಮಾಡಿದ ಒಂದು ಕೆಲಸ ಇದೆ ಗೊತ್ತಾ ಇಂಡಸ್ಟ್ರಿ ಒಳಗಡೆ, ಅದಕ್ಕೆ ಅವ್ರು ತುಂಬಾ ಖುಷಿ ಆಗಿದ್ದಾರೆ. ಅದು ಇಡೀ ತಂಡವಾಗಿ ಅದು ತುಂಬಾ ಖುಷಿ ಇದ್ದೀವಿ.
Yes sir, thank you. ಜೊತೆಗೆ ಆ, ನಿಮ್ಮ ಪ್ರೊಡಕ್ಷನ್ ಅಲ್ಲಿ ಮತ್ತೆ ಸಿನಿಮಾಗಳಾಗಂತ ಸರ್, ನೀವಂತೂ ಡೈರೆಕ್ಷನ್ ಈ ಕಡೆ ಈಗ ಫಿಕ್ಸ್ ಆಗ್ಬಿಟ್ಟಿದ್ದೀರಾ. ಸೊ ಅದ್ರ ಜೊತೆಗೆ ಬೇರೆ ಬೇರೆ ಪ್ರತಿಭೆಗಳಿಗೆ ಅವಕಾಶ ಕೊಡುವಂತ ಕೆಲಸ ಹೇಗೆ ನಡೀತಿದೆ?
ನನ್ನ ಪ್ರೊಡಕ್ಷನ್ ಅಲ್ಲಿ ನಾನು ಆದಷ್ಟು ಬೇರೆಯವ್ರಿಗೆ ಅವಕಾಶ ಕೊಟ್ಟು ಮಾಡ್ಬೇಕು ಅಂತಾನೆ ಇದೀನಿ. ಸೊ ಕತೆಗಳನ್ನ ಕೇಳ್ತಾ ಇದ್ದೀನಿ ನಾನು, ತುಂಬಾ ಇಂಟ್ರೆಸ್ಟಿಂಗ್ ಏನಾದ್ರು ಬಂದ್ರೆ ಪ್ರೊಡ್ಯೂಸ್ ಮಾಡ್ಬೇಕು ಅಂತ ಇದೀನಿ ನಾನು ಅದಕ್ಕೆ ಅಂತ ಅಂದ್ಬಿಟ್ಟು. ಸೊ ತುಂಬಾ ಕತೆಗಳು ಕೇಳ್ತಾ ಇದ್ದೀನಿ. ಶರಣ್ ಸರ್ದು ಒಂದು ಲಾಕ್ ಆಗಿದೆ, ಸೊ ಅದೊಂದು ಅತಿ ಶೀಘ್ರದಲ್ಲಿ ಅನೌನ್ಸ್ ಮಾಡ್ತೀವಿ. ಅದು ಬಿಟ್ಟು ಕೂಡ ಒಂದಷ್ಟು ತುಂಬಾ ಕ್ರಿಯೇಟಿವ್ ಕಾಂಟೆಂಟ್ ಇರುವಂತದ್ದು ಆ ತರದೆಲ್ಲ ಬರ್ತಾ ಇದೆ ಸ್ಕ್ರಿಪ್ಟ್ಸ್. ಸೊ ಒಂದು ಟೈಮ್ ತಗೊಂಡ್ ನೋಡ್ತಿದ್ದೀನಿ. ನನ್ಗೆ ನಾನು ಡೈರೆಕ್ಷನ್ ಹೋಗೋದಕ್ಕೆ ಇನ್ನೊಂದಷ್ಟು ಟೈಮ್ ಇದೆ ಅಂತಂದಾಗ ಅಟ್ಲೀಸ್ಟ್ ಒಂದೆರಡು ಪ್ರಾಜೆಕ್ಟ್ ಮಾಡ್ಬಿಟ್ಟು ಹೋಗ್ಬೇಕು ಅಂತ ನನ್ನ ಆಸೆ ಅಷ್ಟೇ.
Thank you sir, all the best sir, ಒಳ್ಳೇದಾಗಲಿ sir.
Thank you Jagi, thank you, thank you.
Yes, ಇದಿಷ್ಟು ನಿರ್ದೇಶಕ Tarun Sudeer ಅವರ ಮಾತಾಗಿರ್ತಕ್ಕಂಥದ್ದು. ಸಿಂಧೂರ ಲಕ್ಷ್ಮಣ ಸಹಜವಾಗಿ ಒಂದು ತುಂಬಾ ಆ, ವಿಶೇಷವಾಗಿರ್ತಕ್ಕಂಥ ಸಿನಿಮಾ ಆಗುತ್ತೆ ಅನ್ನೋ ಮಾತನ್ನ ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಮಾಲ್ದ ಜಗ್ಗಿನ್, ಟಿವಿ ನೈನ್ ಬೆಂಗಳೂರು.